ನಮಸ್ಕಾರ ಗುರು. ಬೆಳಗ್ಗೆ ಎದ್ಬಿಟ್ಟು ಹಲ್ಲು ಕೂಡ ತಿಕ್ಕಿಲ್ಲ ಇನ್ನು. ಮೇಲೆ ಹತ್ಬಿಟ್ಟು ಕಸ ಹೊಡಿ ಅಂತ ಹೇಳ್ತಾ ಇದ್ದಾರೆ. 7 ದಿನ ಆಯ್ತು ಹಲ್ಲು ತಿಕ್ತೆ, ಬ್ರಷ್ ಇಲ್ಲ. ಬ್ರಷ್ನ ಬೆಂಗಳೂರಲ್ಲಿ ಬಿಟ್ಟು ಬಂದೀನಿ. ಬ್ರಷ್ ತಗೊಳಕ್ ಟೈಮ್ ಇಲ್ಲ ನಂಗೆ, ಮರ್ತೋಗ್ಬಿಟ್ಟೈತಿ.
ಯಾಕೆ ಯಾಕೆ?
ಇವಾಗ
60 ವರ್ಷದ ಮುದ್ಕನ್ಕಿಂತ ಹತ್ತುತ್ತಾ?
ಹಾ, ಹೌದು.
ಹುಡುಗ ಆಗಿ ಇವ್ರನ್ನ ಏಣಿ ಹೊತ್ಕೋಗ್ರಿ ಅಂದ್ರೆ ನನ್ನ ಹತ್ರ ಹೊತ್ತಾ ಇದ್ದಾರೆ ನೋಡ್ರಿ ಎಷ್ಟು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವಾಗ ಮಾನಸ ಏಣಿ ಹೊತ್ಕೋಕಲ್ ನೋಡಿ.
ಸಿದ್ದಪ್ಪ ಅಂತ ನಂಗೆ ಬೇರೆ ಹೊರಕಾಗಲ್ಲ.
ಈ ಏಣಿನ ಈಗ ಹೊತ್ಕೊಂಡು ಹೋಗಿ ಮುಂದೆ ಹಾಕಿದ್ರೆ ನಾನು ಇವಾಗ ಅಲ್ಲಿ ಹೋಗಿ ಕಸ ಹೊಡಿಬೇಕು. ಈಗ ನೋಡ್ರಿ, ಕಸ ಹೊಡಿಬೇಕು ನಾನು. ಅಕ್ಕನ ಮದುವೆಯ ತಯಾರಿ ನಡೀತಾ ಇದೆ. ಮಾನಸ ಇಂಥ ಏಣಿನೆಲ್ಲ ಎಡಗೈಯಲ್ಲಿ ಎತ್ತಿ ಗರಗರ ತಿರ್ಸಿ ಎಸ್ತು ಬಿಡ್ತಾಳೆ. ಆ ರೇಂಜಲ್ಲಿ ಶಕ್ತಿಶಾಲಿ. ಏನಂತ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಇಲ್ಲಿ ನೋಡ್ರಿ, ಇಲ್ಲಿ ಏಣಿ ಜೊತೆ ಆಟ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಒಂದು ಏಣಿ ಹಿಡ್ಕೊಂಡು ತಾಕತ್ತಿಲ್ಲ, ನನ್ನ ಹತ್ರ ನಕ್ರ ಮಾಡೋದು.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಎಬ್ಲಿ ಎಬ್ಲಿ ನಾನು.
ನಮ್ಮಮ್ಮ ನೋಡ್ರಿ ಕಸ ಹೊಡಿತಾ ಇದ್ದಾಳೆ. ಅದೇ ಅಮ್ಮ, ಹಾಯ್ ಮಾಡು. ಎಲ್ಲರೂ ಪ್ರತಿಯೊಬ್ರು ಕೂಡ ವಿಡಿಯೋದಲ್ಲಿ ನಮ್ಮ ಅಮ್ಮನ್ ತೋರ್ಸ್ರಿ, ಅಮ್ಮನ್ ತೋರ್ಸ್ರಿ ಅಂತ ಇದ್ರಿ. ನೋಡ್ರಿ, ಇವಳೆ ನಮ್ಮ ಅಮ್ಮ. ಇದು ನಮ್ಮ ಅಮ್ಮ. ಈ ಕಡೆ ತಿರ್ಗೆ. ಇವಳು ನನ್ನ ಹೆಂಡ್ತಿ, ಇವ್ ನನ್ನ ಚಪ್ಲಿ.
ನಾನೇ ತೊಳೆದಿಟ್ಟಿದ್ದೆ.
ಹಾ, ಇವಳೇ ತೊಳೆದಿದ್ದು, ಇವಳ ಹತ್ರ ತೊಳಸಿನಿ. ಇದು ನಮ್ಮ ಏರಿಯಾ ಇಷ್ಟೊತ್ತಿಗೆ ತುಂಬ ಖರಾಬು.
ನಕ್ರ ಏನಣ್ಣ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ.
ಇಲ್ಲಿ ಏರಿಯಾ ಡಾನ್ ಒಬ್ಳು ಇದ್ಲು.
ಡಾನ್ ಈಗ ಮಿಸ್ಸಿಂಗ್ ಆಗಿದ್ದಾಳೆ. ಅವಳು ಬಂದ ತಕ್ಷಣ ತೋರಿಸ್ತೀನಿ. ಇದು ನಮ್ಮ ರಾಜ ಹುಲಿ.
ಎಬ್ಲಿ ಎಬ್ಲಿ ನಾನು.
ನೋಡ್ಕೊಬಿಡ್ರಿ.
ಬಂದು ಬಂದು.
ಎಲ್ಲೇ ಬರಲೇ ಇಲ್ಲ ದಿಶಾ.
ಸೌಂಡ್ ಬರ್ತಾ ಇತ್ತು ದಿಶಾ.
ಈಗ ನೋಡ್ರಿ ಗುರು.
ಏರಿಯಾ ಡಾನ್ ನೋಡ್ರಲ್ಲಿ ಟೀ ಕುಡಿ.
ಈಗ ಇಲ್ಲಿ ಮೇಲ್ಗಡೆ ಕರಿ ತರ ಒಂದು ಸೀರೆ ಹಾಕಿದ್ವಿ. ಮಳೆಗಾಲಕ್ಕೆ ಸೀರೆ ಹಾಕ್ತಿವಿ. ಆ ಸೀರೆ ಕಸ ಆಗ್ಬಿಟ್ಟೈತೆ. ಇಲ್ಲಿಲ್ಲ ಹಾಕಿದ್ರೆ ಹತ್ತಕ್ ಬರಲ್ಲ, ಅವು ಸೀಟ್ ಹೊಡೆದ ಬಿಡ್ತವೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇಲ್ಲಿ ಕಾಣಿಸ್ತಾಳೆ ನೋಡ್ರಿ ನಮ್ಮ ಏರಿಯಾ ಡಾನ್.
ಹಾ, ಬಂದೆ. ಏರಿಯಾ ಡಾನ್ ಇವಳು ಟೀ ಕುಡಿತಾ ಇದ್ದಾಳೆ.
2 ಕೆಜಿ ಮಾಂಸ ಹಾಕು. ದುಡ್ಡು ಕೊಟ್ರೆ ಮಾಂಸ ಹಾಕ್ತೇನೆ.
ಏನ ದುಡ್ಡ?
ಹಳೆ ಬಾಕಿನೂ ಸೇರ್ಸ್ಕೊಡು.
ಯಾರ ಹತ್ರ ದುಡ್ಡು ಕೇಳ್ತಾ ಇದ್ಯಾ?
ಇವ್ರು ನಮ್ಮ ಮಾವ, ನಮ್ಮ ಮಾವ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
<laughs>
ಇವನ್ ಹೋಗು ಅಂದ್ರೆ ಯಾವಾಗಿಂದಾನೇ ಹೇಳಕ್ಕಿದೀನಿ.
ಈಗ ಹೋಗ್ತಂತ ಹೋಗಿ ಹೇಳ್ತೀನಿ, ಫಸ್ಟ್ ಕರಿ ಹೊಡೆದು ಹೋಗ್ತೀನಿ.
ಹಾಂ ಹಾಂ.
ಹಕ್.
ಹುಷಾರಿ, ಕಾಲ್ ಹೋಗ್ಯಾವ ನೀನು ಹೊಡ್ದು ಗಿಡ್ಬಿಟ್ಟಿ ಮನುಷ್ಯ.
कौन है ये लोग?
हमको मारो, हमको जिंदा मत छोड़ो सालो।
ನನ್ನ ಕೆಡಿಗೆ.
ತಿಪ್ಪೆ ಗುಡ್ಡೆ ಆಗಿ.
ಮ್ಯಾನೇಜ್ ಮಾಡ್ತಾ ಹತ್ಬೇಕು ನಾವು ಹೇಳಿದ ನೋಡ್ರಿ, ಮ್ಯಾನೇಜ್ ಮಾಡ್ಕೊಂಡು ಹತ್ತಾ ಇದ್ದೀನಿ. ಏಣಿ ಎಷ್ಟು ಲಡ್ಡಿದೆ ಅಂದರೆ ನಾನಿರೋದೇ 15 ಕೆಜಿ.
ಆ.
ನನ್ನ ತಡೆಯೋಕ್ಕಾಗ್ತಾ ಇಲ್ಲ ಇದ್ರ ಕೈಯಲ್ಲಿ.
ಹಾಯ್.
ಹಾಯ್ ಗೆಳೆಯರೇ.
ಹಾಯ್.
ನಾನು ಓಮನ್ ದೇಶದಲ್ಲಿ ಇದ್ದೀನಿ, ಖರ್ಜೂರ ತಿಂತಿದ್ದೇನೆ ಗೆಳೆಯರೇ.
ದಿಶಾ ಬೈಲಿ. ನೀವು ಹೋಗ್ಬಿಟ್ಲು.
ಕೊಡು ಹಿಡಿ.
ಹಿಡಿ ಕೈಯ ಕೊಡೋದು.
ಹಾಂ ಹಣಿ. ಸ್ನೇಹಿತರೆ, ನಿಮಗೆ ಈ ವಿಷಯ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಏನಂತಂದ್ರೆ ಹಿಡಿಯನ್ನ ಕೈಯಲ್ಲಿ ಮುಟ್ಟಂಗಿಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನೋಡ್ರಿ, ಹಿಡಿನ ಮಚ್ಚಲ್ಲಿ ಹಿಡ್ದಂಗೆ ಹಿಡ್ದಿದ್ದೀನಿ, ಹಿಡಿನ ಗುಡ್ಸ್ಬಿಡ್ತೀನಿ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ.
ನೋಡ್ರಿ ಗುರು, ಇದನ್ನ ಎಲ್ಲ ಗುಡಿಸ್ಬಿಟ್ಟು ಹಣಿಬೇಕಂತೆ. ನಾನು ಗೊತ್ತಲ್ಲ ಫುಲ್ಲು. ಎಂತ ಬಲೆ?
ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲಿ ಹೊಡಿಯೋದಲ್ಲ, ಆ ಮೇಲಿನ ಮನೆ ಹೊಡಿಯ, ಗೋಡೆನ ಮೇಲಿನ ಮನೆ.
ಯಾವ ಬಲೆನೆ?
ಅಲ್ಲಿ ಅಲ್ಲಿ ಆ ಪಕಾಶಿ, ಏ ಈ ಪಕಾಶಿ ಇಲ್ಲಿ.
ಕೊಂಡಿಲ್ಲ ಹೆಂಗಾರ?
ಇಲ್ಲಿ ಕೈನೇರ ನೋಡ್ರಿ ಇಲ್ಲೇ.
ಇದಾ?
ಹಾ, ಅವೆಲ್ಲ ಅಷ್ಟು ಲೈನ್ ಫುಲ್ ನೋಡಿರಿ.
ಅದು ಹಾ ಸರಿ.
ಹೊಡ್ಕೊಂಡ್ ಕೆಳಗ್ ಕೆಡ್ಕಿನ್ ಕಡಿ ಹೊಡಿ.
ಎಲ್ಲ ಬೈತಾ ಇದ್ದಾರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬರೀ ಇಂಥದೆಯಾ? ಇವ್ರಿಗೇನು ಗೊತ್ತಾಗಲ್ಲ, ಬಿಡ್ಸ್ ಬಿಡ್ಸ್ ಹೇಳಿದ್ರು ಗೊತ್ತಾಗಲ್ಲ.
ಇಲ್ಲಿಂದ ವ್ಯೂ ನೋಡ್ತೀರಾ, ಅದ್ಭುತವಾಗಿದೆ. ಅಂದಳ್ಳಿ, ಅಂದವಾದ ಹಳ್ಳಿ.
ಬಳಿಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.
ಎಲ್ಲೂ ಅಂದವಾಗಿರೋ ತರ ಕಾಣೋದೇ ಇಲ್ಲ.
ನೋಡ್ರಿ, ಇಲ್ಲೆಲ್ಲ ಎಷ್ಟೆಷ್ಟು ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ನನಗೆ ಗೊತ್ತು, ಸುಮ್ಮನೆ ಇರೇ.
ಹಂಚಿಲ್ಲ, ನೀ ಯಾಸ ಮಾಡ್ಬೇಡ ಮತ್ತೆ.
ಹಾಂ, ಟಕ್ ಇಲ್ಲಪ್ಪ, ನಾನು ಹೂವಲ್ಲೇ ಹೂವು ನಾನು ಅದಕ್ಕೆ ನಡೆದ್ರೆ ಏನೋ ಸೌಂಡೇ ಬರೋದಿಲ್ಲ.
ಏ ಎರಡೆರಡು ಜಾಯಿಂಟ್ ಜಾಯಿಂಟ್ ಮೇಲೆ ಅಷ್ಟೇ ಕಾಲಿಡ್ರಿ.
ಇದು ಬಂದು ನಮ್ಮನೆ ಬಾವಿ.
ಮಧ್ಯೆ ಎಲ್ಲ ಹಿಡ್ಕೊಂಡಾರ ಬೇರೆ.
ಇಲ್ಲೊಂದ್ ಬಿಡ ಬಂದ ನೋಡ್ರೆ.
ಇಲ್ಲೇ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ. ಹಾಯ್ ಅನ್ನು. Hi hi.
ಸ್ನೇಹಿತರೆ, ಇಲ್ಲಿ ವಿಡಿಯೋ ಮಾಡೋಕ್ಕೆ ಒಬ್ಬರು ಅಸಿಸ್ಟೆಂಟ್ ಬೇಕಿತ್ತು. ಒಬ್ಬನೇ ಹೊಡಿತಾ ಒಬ್ಬನೇ ಮಾಡೋದಂದ್ರೆ ಕಷ್ಟ ಇದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಯ್ಯೋ ನೋಡಿ ಇಲ್ಲಿ ಕರಿ, ಇದನ್ನೆಲ್ಲ ಇವಾಗ ಹೊಡಿಬೇಕು. ಯಾಕೆ ಅಂತಂದರೆ
ಯಾಕೆ ಯಾಕೆ?
ನಮ್ಮ ಮನೆಗೆ ಇವತ್ತು ಬಣ್ಣ ಹೊಡೆಯೋಕೆ ಬರ್ತಾರೆ. ಬಣ್ಣ ಹೊಡೆದಾದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಮತ್ತೆ ನಗ್ತಾ ಇರಿ. ಕಡ್ಜಿರ ಐತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಗುರು, ಇವಾಗ ಇದೆಲ್ಲ ಇದನ್ನ ಮಾಡ್ತಾ ಇರೋದು. ಈ ಕಡೆನೂ ಅಷ್ಟೇ, ಸ್ವಲ್ಪ ಸ್ವಲ್ಪ ಇವಾಗ ಕೆಳಗಡೆ ಒಂದು ಸ್ವಲ್ಪ ಹಾಕಿದ್ದೀನಿ. ಏಣಿ ಇಲ್ಲಿದೆ. ಫೈನಲಿ ಕರಿ ಎಲ್ಲ ಹೊಡೆದಾಯ್ತು ಇಲ್ಲಿ ಮೇಲ್ಗಡೆ. ಇನ್ನು ಕೆಳಗಡೆ ಯಾವ್ಯಾವ ಕೆಲಸ ಇದೆ ನೋಡಿ ಕರಿಯನ್ನು ಹೊಡಿಬೇಕು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವಾಗ ಇಳಿಯೋದೈತಲ್ಲ, ಸ್ವರ್ಗಕ್ಕೆ ಮೂರೇ ಗೇಣ. ಯಾಕಂದರೆ ಏಣಿ ಬಂದ್ಬಿಟ್ಟು ಅರ್ಧ ಊರು ಬಾಗ್ಲಾಗೈತಿ.
ಜಂಪ್ ಮಾಡ್ರಿ, ಕ್ಯಾಚ್ ಹಿಡ್ಕೊಂತೀನಿ.
ಏನ?
ಜಂಪ್ ಮಾಡ್ರಿ, ಕ್ಯಾಚ್ ಹಿಡ್ಕೊಂತೀನಿ.
ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಕರಿ ಇತ್ತು.
ಏನ್ ತಿಂದೆ?
ಕಾಣ್ತಾ ಇಲ್ಲ, ಭಾಳ ಏನಿರಲಿಲ್ಲ. ಅಪ್ಪೇ.
ಕಡುಬು.
ನಮಸ್ಕಾರ. ಎಂತ ಕಡುಬ? ಕರಿಗಡುಬ, ಉಂಡೆ ಕಡುಬ?
ಕಡುಬು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಸಾರು ಏನ್ ಸರ್? ಬೇಳೆ ಸಾರು.
ಎಂತ ಬೇಳೆ? ತೊಗರಿ ಬೇಳೆನಾ, ಉದ್ದಿನ ಬೇಳೆನಾ?
ಎಷ್ಟ್ ಕಡುಬು ತಿಂದೆ?
ಹೆಸರು ಬೇಳೆ.
ಎಷ್ಟ್ ಕಡುಬು ತಿಂದೆ?
ಹೆಸರು ಬೇಳೆ ಪಿ, ಹೆಸರು ಬೇಳೆ. ಮತ್ತೆ ತಿಂಡಿ ತಿಂದಿನಿ ಅಂತ ಮತ್ತೆ ಬೆಳೆ ಕಡಿತಿ ಅಂತಕ್ಕೆ? ಹಾಂ.
ನಾ ಸಣ್ಣಳ.
ಇದು ನಮ್ಮನೆ ಬಾವಿ.
ಏನು?
ಕರಿ ಹೊಡೆದಾಯ್ತು, ಎಲ್ಲ ಆಯ್ತು. ಇವಾಗ ಹಲ್ ತಿಕ್ಬೇಕಲ್ಲ, ಬ್ರಷ್ ತಗೊಬರೋಣ, ಸರಿನಾ? ಬರ್ರಿ, ನಮ್ಮೂರ ಅಂಗಡಿಯಲ್ಲಿ ಒಂದು ಬ್ರಷ್ ತಗೊಬರೋಣ. 2 ದಿನ ಇದು ಕರೆಕ್ಟಾಗಿ ಹಲ್ಲೆ ತಿಕ್ಕಿಲ್ಲ. ಮಸಿ ಕೆಂಡದಾಗ ಹಲ್ಲು ತಿಕ್ಕಿನಿ. ಒಂದು ಕಾಸ್ಟ್ಲಿಯೆಸ್ಟ್ ಚಪ್ಪಲಿ ಡಿಸೈನ್ ನೋಡಿರ್ಬೇಕಾದ್ರೆ ಇಲ್ಲಿ ರಷ್ಯಾದಿಂದ ಇಂಪೋರ್ಟ್ ಮಾಡಿಸೋದು.
A few inches later.
ನಮ್ಮೂರಲ್ಲಿ ಸಿಕ್ಕಿದ್ದು ಇದೇ ಕೋಲ್ಗೇಟ್ ಬ್ರಷ್ಷು. ಇಲ್ಲಿ ನೋಡ್ರಿ, ಹಚ್ಚ ಹಸಿರಿನಲ್ಲಿ ನಾನಟ್ಟಂತಹ ಬಾಳೆ ಗಿಡ ಬಾಳೆ ಕೊನೆಯನ್ನು ಬಿಟ್ಟಿದೆ. ಅದಕ್ಕೆ ಜಡ್ ಸೆಕ್ಯೂರಿಟಿ ಕೊಟ್ಟಿದ್ದೀವಿ. ಇಲ್ಲಿಂದ ಕಟ್ಟಿ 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 ಇಲ್ಲಿಗೆ ತಂದು ನಿಲ್ಲಿಸಿದ್ದೀವಿ. High quality ಜಡ್ ಸೆಕ್ಯೂರಿಟಿ. ಆಮೇಲೆ ನಾನಿಟ್ಟಂತಹ 2 ತೆಂಗಿನ ಮರ ಅಲ್ಲ, ಅಡಿಕೆ ಮರ.
ಇಲ್ಲಿ ಹಿಂಗಾರ ಹೊಡೆದವು ಕಾಣದ ಈ ಮೊಬೈಲಾಗ ಸಾಯಿ ಮಾರ. ಅದೇ ಮಾನಸ ಬೆಂಕಿ ಹೊಡ್ತಾ ಇದ್ದಾಳೆ ಅಪರೂಪಕ್ಕೆ. ನಾನಾರೆ ಡೈಲಿ ಬೆಳಗ್ಗೆ 5:30 4 ಗಂಟೆಗೆ ಎದ್ಬಿಟ್ಟು ಬೆಂಕಿ ಹೊಡ್ತೀನಿ.
4:30 5 ಗಂಟೆಗೆ ಬೆಂಕಿ ನೀವು ಎದ್ದು ಒಟ್ಟಿದ್ರೆ ನಾ ಈಗ ಒಡ್ತಾನೆ ಇರಲಿಲ್ಲ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.